ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ತೋರಿಸ್ತಾ ಇರ್ತಕ್ಕಂಥದ್ದು ಒಂದು ಕಾಕಡ ಗಿಡ. ಸೊ ನೋಡಿ, ಕಾಕಡ ಗಿಡ ಅಂತ. ಸೊ ಇವು ಇಕ್ಕಿದ 2 ವರ್ಷದಲ್ಲೇ ಇವು ಬೆಳೆಗೆ ಬರ್ತವೆ. ನೋಡಿ, ಈಗ ಆಲ್ರೆಡಿ ಬೆಳೆಗೆ ಬಂದಿದ್ದಾವೆ. ಈ ಎರಡನೇ ವರ್ಷ ಇದು. ಸೊ ನೋಡಿದ್ರಲ್ಲ ನೋಡಿ ಸ್ನೇಹಿತರೆ. ಸೊ ಇವು ದುಡ್ಡಿನ ಗಿಡ ಅಂತಲೇ ಹೇಳ್ಬೋದು. ಸೊ ನೋಡಿ, ಪ್ರತಿದಿನ ಈ ಒಂದು ಮಗ್ಗನ್ನು ಆರಿಸಿ ನೋಡಿ, ಈ ಥರ ಬೆಳ್ಳಗೆ ಬಂದಿದ್ದಾವೆ. ನೋಡಿ ನೋಡಿ, ಗಿಡ ತುಂಬಾ ಹೂವು ಇದ್ದಾವೆ. ಸೊ ಇವನ್ನೆಲ್ಲ ಆರಿಸಿ ಪ್ರತಿದಿನ ಮಾರ್ಕೆಟಿಗೆ ಕಳಿಸ್ಬೋದು. ಪ್ರತಿದಿನ ಒಂದೊಂದು ಥರ ರೇಟ್ ಫಿಕ್ಸ್ ಆಗುತ್ತೆ. ಸೊ ಅವತ್ತಿನ ರೇಟಿನ ಥರ ನಿಮಗೆ ಆ ಒಂದು ಹಣನ ಮಂಡಿಯವರು ಸಂದಾಯ ಮಾಡ್ತಾರೆ. ನೋಡಿ ಸ್ನೇಹಿತರೆ. ಸೊ ಇದು ಯಾವ ಅಡಿಕೆ ತೋಟನಕ್ಕೂ ಕಮ್ಮಿ ಇಲ್ಲ ಅನ್ನೋ ರೇಂಜಿಗೆ ಈ ಒಂದು ಕಾಕಡ ಬೆಳೆ ಬೇಸಾಯದ ಒಂದು ಆದಾಯ ಪಡಿಬೋದು. ಒಂದು ವರ್ಷ ಮಳೆ ಇಲ್ಲ ಅಂದರೂ ಸಹ ತೊಟ್ಕೊಳ್ತವೆ, ಯಾಕಂದರೆ ಮೊಗ್ಗು ಬರೋದಿಲ್ಲ, ಹೂವು ಬರೋದಿಲ್ಲ. ಸೊ ಹಾಗೆ ಒಣಗ್ತವೆ ಗಿಡ, ಮತ್ತೆ ಮಳೆ ಬಂದ ತಕ್ಷಣ ಮತ್ತೆ ಚಿಗುರುತ್ತವೆ. ನೋಡಿ ನೋಡಿ, ಇದರಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗ್ತಾಯಿದೆ ಮೊಗ್ಗು. ಸೊ ನೋಡಿ ಸ್ನೇಹಿತರೆ, ಓಕೆ, ನೋಡಿದ್ರಲ್ಲ. ಸೊ ಹಾಗೆ ನಮ್ಮ ಒಂದು ಗೌರ್ಮೆಂಟಿಂದನೂ ಸಹ ಒಂದು NREG Mahatma Gandhi NREGA ಯೋಜನೆಯಲ್ಲಿ ಈ ಒಂದು ಸಸ್ಯಗಳನ್ನ ನಾಟಿ ಮಾಡೋದಕ್ಕೆ ಒಂದು ಅವಕಾಶನೂ ಸಹ ಕೊಟ್ಟಿದ್ದಾರೆ. ಸೊ ನೋಡ್ಬೋದು ನೋಡಿ, ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ ಕಾಕಡ ಗಿಡ. ನೋಡಿದ್ರಲ್ಲ ಸ್ನೇಹಿತರೆ. ಸೊ ನೋಡಿ, ಇವರು ಸೊ ಒಂದು ಎಕರೆಗೆ 50,000 ನರೇಗಾ ಯೋಜನೆಯಲ್ಲಿ ಹಣವನ್ನು ಪಡೆದು ಈ ಒಂದು ಕಾಕಡ ಸಸಿನ ನೆಟ್ಟಿರ್ತಾರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನೀವು ಸಹ ಹತ್ರದಲ್ಲಿರ್ತಕ್ಕಂಥ ನಿಮ್ಮ ಒಂದು ಪಂಚಾಯಿತಿಗಳಲ್ಲಿ ಈ ಒಂದು ಯೋಜನೆಯನ್ನು ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ಕಾಕಡ ಬೇಸಾಯದಿಂದ ಎಲ್ಲರೂ ಸಹ ಸ್ವಾವಲಂಬನೆ ಸಾಧಿಸ್ಬೋದು ಅಂತ ಹೇಳ್ತಾ, ಸೊ ನೋಡಿ, ಇವು ಈ ಥರ ಮೊಗ್ಗನ್ನು ಆರಿಸಿ ಒಂದು ಪಟ್ಟಣ ಕಟ್ಟಿದ್ರೆ 3 ದಿನ ಆದರೂ ಸಹ ಆ ಮೊಗ್ಗು ಕೆಡೋದಿಲ್ಲ ಅಂತ ಪಾರ್ಸಲ್ ಹಾಕ್ತಾರೆ. ಸೊ ನಾವು ಸಹ ಹತ್ರದಲ್ಲೇ ಇರ್ತಕ್ಕಂಥ ಒಂದು ಮಂಡಿಯವ್ರನ್ನೆಲ್ಲ ಪರಿಚಯದಲ್ಲಿ ಇಟ್ಕೊಂಡಿರೋದ್ರಿಂದ ಸೊ ಅವರು ಬೇರೆ ಬೇರೆ ಕಡೆ ಪಾರ್ಸಲ್ ಕಳಿಸ್ತಾರೆ. 3 ದಿನದವರೆಗೂ ಸಹ ಈ ಒಂದು ಮೊಗ್ಗು ಅರಳದಂಗೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ.
ನೀವು ಸಹ ನಿಮ್ಮ ತೋಟಗಳಲ್ಲಿ ಖಾಲಿ ಜಾಗದಲ್ಲಿ ಇದ್ದರೆ ದಯವಿಟ್ಟು ಒಂದು ಕಾಕಡ ಬೇಸಾಯನ ಮಾಡಿ ಅಂತ ಹೇಳ್ತಾ, ಸೊ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ತಮಗೆ ಈ ಒಂದು ವಿಡಿಯೋ ಬಗ್ಗೆ ಯಾವುದೇ ಅಭಿಪ್ರಾಯ ಇರ್ಬೋದು, ಏನಾದರೂ ನಿಮಗೆ ಮಾಹಿತಿ ಬೇಕಾದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಹೇಳ್ತಾ, ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಗಂಟೆಯನ್ನು ಒತ್ತಿ ಹೊಸ ಹೊಸ ವೀಡಿಯೋಗಳನ್ನ ನೋಡೋದಕ್ಕೆ ಅನುಕೂಲ ಆಗ್ತಾ ಅಂತ ಹೇಳ್ತಾ ನನ್ನ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.